ಬಂದ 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 ಕಿಂದರಿ ಜೋಗಿ, ಓ ಕಿಂದರಿ ಜೋಗಿ. ಬಂದ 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 ಕಿಂದರಿ ಜೋಗಿ, ಓ ಕಿಂದರಿ ಜೋಗಿ.
ಈಗ ಏನಾಗಿದೆ ಗೊತ್ತಾ? ಇಲ್ಲ ಇಲ್ಲ ಬಿಡಿ ಅಂತ, ಅದು ಏನೋ ಒಂದು ಸಮಸ್ಯೆ ಇದೆ, ಒಂದು ಬಹಳ ದಿನದಿಂದ ಇದೆ.
ತಮ್ಮ ಹೆಸರು?
ಸೋಮಶೇಖರ್ ಅಂತ.
ಸೋಮಶೇಖರ್, ಏನು ಸಮಸ್ಯೆ?
ಸರ್, ಸಮಸ್ಯೆ ಏನೂ ಇಲ್ಲ. ಸಮಸ್ಯೆ ಏನಾಗಿದೆ ಅಂತಂದರೆ, ಹಿಂದೆ ಇದ್ರಲ್ಲ ನಮ್ಮ ರಾಮಸ್ವಾಮಿ ಅಂತೇಳಿ, ಸಮಸ್ಯೆ ಅವರು ಗೊಂದಲ ಮಾಡ್ಬಿಟ್ಟು ಹೋಗಿರೋದು ಸಮಸ್ಯೆ.
ಹ್ಞೂ ಓಕೆ, ನೀವು ಅನುಭವಿಸ್ತಾ ಇದ್ದೀರಾ?
ಹಾಂ, ಅನ್ಬಾಕ್ಸ್ ನಾವೇನು ಅಧಿಕಾರಿ ಇಲ್ಲ ಸರ್, ನಾವು ಗ್ರಾಮಸ್ಥರು.
ಗ್ರಾಮಸ್ಥರು, ಹಾಂ.
ನಾವೊಂದು ಕೆಲವೊಂದು ಕೇಳಕ್ಕೆ ಹೋಗಿದ್ಕೆ ಅವರು ನಮ್ಮನ್ನೆಲ್ಲ ಡಿಮ್ಯಾಂಡ್ ಮಾಡಿದ್ರು, ಇಷ್ಟು ಕಟ್ಟಬೇಕು ನೀವು, ಅಷ್ಟು ಮಾಡಬೇಕು, ಇಷ್ಟು ಮಾಡಬೇಕು ಅಂತ ದುಡ್ಡು.
ದುಡ್ಡು. ಹಾಂ,
ಈ ಯಾವುದಿಲ್ಲಿ ಅದೆಲ್ಲ ಇಲ್ಲ.
ಹೌದು ಹೌದು,
ಇನ್ನೇನಾಗ್ತಿದೆ ಅಂತಂದರೆ, ನಮ್ಮ ಈ ಆ ಮನೆ ಅಂತ ಸಣ್ಣ ನಮ್ಮ ತಾರಸಿ ಮನೆ, ತರ್ಟಿ ಫಾರ್ಟಿ ತಾರಸಿ ಮನೆ ಅಂತದಕ್ಕೆ ಮೂವತ್ತು ಸಾವಿರ ಕಟ್ಟಿ ನಲ್ವತ್ತು ಸಾವಿರ ಕಟ್ಟಿ ಡಿಮ್ಯಾಂಡ್ ಮಾಡ್ತಾಯಿದ್ರು.
ಹ್ಞೂ ಓಕೆ,
ನಾವು.
ನೀವು ಯಾಕೆ?
ಚೆಕ್ ಮಾಡ್ಬಿಟ್ಟು ಹೆಂಗ್ ಕೊಟ್ರಿ ನೀವು?
ಟ್ಯಾಕ್ಸ್ ಯಾಕೆ ಕಟ್ಟಿಲ್ವಾ?
ಎರಡೆರಡು ಸಲ ಚೆಕ್ ಮಾಡ್ಬಿಟ್ಟು ಹೆಂಗ್ ಕೊಟ್ರಿ?
ಇಪ್ಪತ್ನಾಲ್ಕು ಇಪ್ಪತ್ತೈದು ಟ್ಯಾಕ್ಸ್ ಕಟ್ಟಬೇಕು.
ಇಪ್ಪತ್ತಾ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ಮೂರು ಇಪ್ಪತ್ನಾಲ್ಕು ನೋಡಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ಏನಿದೆ ಟ್ಯಾಕ್ಸ್ ಕಟ್ಟಿರೋದು?
ಇಪ್ಪತ್ನಾಲ್ಕು ಇಪ್ಪತ್ತೈದು ನೀವು ಕಟ್ ಕೊಡ್ರಿ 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 ಇಲ್ಲಿ.
ಇಲ್ಲಿ ಒಂದ್ ನಿಮಿಷ, ಇಲ್ಲಿ ಹೇಳ್ತೀನಿ ಕೆಲಸ, ನೀವೇನ್ ಕೇಳ್ತಿರೋದು?
ನಾಲ್ಕನೇ ತಿಂಗಳ ನೀವು ಟ್ಯಾಕ್ಸು, ನೀವು ನಾಲ್ಕನೇ ತಿಂಗಳು ಅಪ್ಲೈ ಮಾಡಿದ್ದೀರಿ.
ಇಪ್ಪ ಇಪ್ಪತ್ನಾಲ್ಕು ಇಪ್ಪತ್ತೈದು ಡಾಕ್ಯುಮೆಂಟ್ಸ್ ಕೇಳಿರೋದು ಅದು.
ಇಪ್ಪತ್ತೈದು ಇಪ್ಪತ್ತಾರು ಟ್ಯಾಕ್ಸ್ ಕಟ್ಟಬೇಕು. ಟ್ಯಾಕ್ಸ್ ನೀವು ಕಟ್ಟಿ ಇವಾಗ ಕಟ್ತಾ ಟ್ಯಾಕ್ಸ್ ಇವಾಗ ಕಟ್ತಾ ಇದ್ದೀರಿ.
ಇಪ್ಪತ್ನಾಲ್ಕು ಸುಳ್ಳು ಹೇಳ್ಬಾರ್ದು ಮಾಹಿತಿ. ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ದಯವಿಟ್ಟು ಕೇಳಿ.
ಟ್ಯಾಕ್ಸ್ ಇವಾಗ ಕಟ್ತಾ ಇದ್ದೀರಿ.
ಇದೇನಿದು ನೀವೇನ್ ಕೇಳಿದ್ ಗೊತ್ತಲ್ಲಿ? ಇಲ್ಲಿ ನೋಡಿ ಸರ್, ಇಪ್ಪತ್ನಾಲ್ಕು ಇಪ್ಪತ್ತೈದು ಡಾಕ್ಯುಮೆಂಟ್ಸ್ ಅಲ್ಲಿ ನೀವು ಕಂದಾಯ ಕಟ್ಟಿರ್ಬೇಕು ಅಂದ್ರೆ ನೀವು ನಮ್ಗೆ ಕೇಳಿರೋದು ಅದನ್ನ ಡಾಕ್ಯುಮೆಂಟ್ಸ್ ನೀವು.
ಏಳು ನಾಲ್ಕು ಏಳು ನಾಲ್ಕು ಏಳು ನಾಲ್ಕು ಇಪ್ಪತ್ತೈದರಲ್ಲಿ ನೀವು ಕೊಡಬೇಕಾದ್ರೆ ಇಪ್ಪತ್ತೈದು ಇಪ್ಪತ್ತಾರು ಟ್ಯಾಕ್ಸ್ ಕಟ್ಟಿರ್ಬೇಕು ಅಂತ ಬೋರ್ಡ್ ಹಾಕಿದ್ದೀವಿ.
ಹಾ, ನಾವು ಅಪ್ಲಿಕೇಶನ್ ಕೊಡ್ಬೇಕಾದ್ರೆ ಅಪ್ಲಿಕೇಶನ್
ಈಚೆ ಬೋರ್ಡ್ ಹಾಕಿದ್ದೀವಿ. ನೀವು K B employee, government employee ಆಗಿದ್ಕೊಂಡು K B ಅವರು ಈ ರೀತಿ ಮಾಡೋದು ತಪ್ಪಿದೆ.
ಸರ್ ಈಗ.
ನಮಸ್ಕಾರ ವೀಕ್ಷಕರೇ, ರಮ್ಮನಹಳ್ಳಿ ಕಿಂದರಜೋಗಿ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಇಲ್ಲಿ ರಮ್ಮನಹಳ್ಳಿ ಅನ್ನೋದು ಒಂದು ಅದ್ಭುತವಾದ ಊರು, ಅದ್ಭುತವಾದ ಜನ, ಬಹಳ ಸಹೃದಯಿ ಜನಗಳು ಅಲ್ಲಿದ್ದಾರೆ. ಹೇಳ್ತಾರಲ್ಲ, ಊರಲ್ಲಿ ಒಂದು ಪಂಚಾಯಿತಿ, ಪಂಚಾಯಿತಿನಲ್ಲಿ ಒಂದಿಷ್ಟು ಖಾತೆಗಳು, ಒಂದಿಷ್ಟು ಖ್ಯಾತೆಗಳು. ಅಂದ್ರೆ ಇಲ್ಲಿ ಊರು ಚೆನ್ನಾಗಿದೆ, ಜನ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ, ಸಮಸ್ಯೆ ಮಾತ್ರ ಯಾಕೆ ಹಿಂಗೆ? ಇಲ್ಲಿ ನಿಜವಾಗ್ಲೂ ಈ ಖಾತೆ ಕಂದಾಯ ಬಂದ ಮೇಲೆ ಅಲ್ಲಿ ಯಾರು ರೆಡಿ ಮಾಡ್ತಾರಲ್ಲ, ಅಲ್ಲಿ ನಿಜವಾಗ್ಲೂ ದಿನ ಒಂದಿಷ್ಟು ಹಿಡಿ ಶಾಪವನ್ನ ಹಾಕಿ ಹೋಗ್ತಾ ಇದ್ದಾರೆ. ಇಲ್ಲಿ ಪಂಚಾಯತಿಗೆ ಗ್ರಹಣ ಹಿಡಿದಿದೆ ಅಂತ ಹೇಳ್ಬೋದು. ಅದರಲ್ಲೂ ಈ ಖಾತೆ ಬಿ ಖಾತೆ ಈ ಖ್ಯಾತೆ ಬಂದ ಮೇಲೆ ಅಂತ ಕೂಡ ವಿಪರೀತ ಆಟಗಳು ಶುರು.
ಇಲ್ಲಿ ದಿನ ಒಂದ್ ರೀತಿಯಿಂದ ಜಂಗಿ ಕುಸ್ತಿ ಅಂತ ಹೇಳ್ಬೋದು. ಒಬ್ರನ್ನೊಬ್ರು ಸಮಾಧಾನ ಮಾಡ್ಲಿಕ್ಕೆ ಆ ಬಣಕ್ಕೆ ಈ ಬಣ, ಈ ಬಣಕ್ಕೆ ಆ ಬಣ, ಹಾಗೆ ಮಾಹಿತಿ ಹಕ್ಕಿಗೆ ಇಲ್ಲಿ ಬೆಲೆನೇ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ವಿಳಂಬ ಹಿಂಬರಹ ನೀಡೋದಿಲ್ಲ, ಎದಕ್ಕೆ ಏನಾದ್ರೂ ಗೊತ್ತಿಲ್ಲ. ಜನರು ಬರ್ತಾರೆ, ಇಲ್ಲಿ ಫಿಟ್ಸ್ ಬಂದ್ ಬೀಳ್ತಾರೆ. ಜೊತೆಗೆ ಇಲ್ಲಿ ಮಾಜಿ ಸೈನಿಕರು ಕೂಡ ಬಂದು ನಾವು ಬಾರ್ಡರ್ನಲ್ಲಿ ಇಷ್ಟು ಗುದ್ದಾಡಿದ್ರು ಕೂಡ ಇಲ್ಲಿ ಏನ್ ನಮ್ಮವ್ರ ಜೊತೆ ಗುದ್ದಾಡಬೇಕು ಅನ್ನೋ ರೀತಿನಲ್ಲಿ ಇಲ್ಲಿ ಫೈಲ್ ಕಳಿಯೋದು, ಪುಸ್ತಕಕ್ಕೆ ಗೆದ್ಲು ಹಿಡಿಯೋದು ಕಾಮನ್ ಅಂತ ಹೇಳ್ಬೋದು. ಪಾಪ ಜನರು ಬಂದು ಸುಸ್ತೋ ಸುಸ್ತು ಇಲ್ಲಿ ಅಂತ ಹೇಳ್ಬೋದು. ಇಲ್ಲಿ ಒಂದು ಚೇಂಬರ್ನಿಂದ ಇನ್ನೊಂದು ಚೇಂಬರ್ಗೆ ಹೋದ್ರೆ ಸಾಮ್ಯದ ಕೊರತೆ, ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಕೊರತೆ ಹೇಳ್ತಾರಲ್ಲ, ಯಾರೋ ಬಂದು ಯಾರು ಯಾವ ಫೈಲ್ ಹಿಡ್ಕೊಂಡು ಹೋದ್ರು ಗೊತ್ತಾಗಂಗಿಲ್ಲ. ಸಿ ಸಿ ಟಿವಿ ಇದಾವೆ, ನಿಮ್ಮ ಮೂಮೆಂಟ್ ತೋರಿಸ್ತವೆ. ಹೇಳ್ತಾರಲ್ಲ ದಿನಾ ಸಾಯರಿಗಳಾರ ಯಾರು ಅಂತ ಹೇಳಿ ಯಾರು ನೋಡ್ಕೊಂತ ಕೂರ್ತಾರೆ. ಮಾಹಿತಿ ಹಕ್ಕಿನಲ್ಲಿ ನಾಲ್ಕು ನಾಲ್ಕು ತಿಂಗಳಾದ್ರೂ ಕೊಡಂಗಿಲ್ಲ. ಅದಕ್ಕೊಂದು ಪ್ರಿಯದರ್ಶಿನಿ ಮೇಡಮ್ ಅವ್ರಿಗೆ ಪತ್ರ ಬರೀಬೇಕು, ಅದು ಖುದ್ದು ನಾವೇ ಒಂದ್ಸತಿ ಬರ್ದಿದ್ವಿ. ನಾಲ್ಕು ತಿಂಗಳಾದ್ಮೇಲೆ ಮಾಹಿತಿಗಳು ಸಿಗ್ತವೆ. ಇಲ್ಲಿ ಯಾರೊಬ್ರು ಕೇಳಿದ್ರೆ ಒಬ್ಬ ಪಬ್ಲಿಕ್ ರಿಲೇಷನ್ ಆಫೀಸರ್ ಇಲ್ಲ, ಸಮಾಧಾನ ಹೇಳೋರಿಲ್ಲ. ಜನರು ಬಂದು ಯಾರು ಯಾರನ್ನ ಕೇಳಬೇಕು ಅಂತ ಗೊತ್ತಾಗಂಗಿಲ್ಲ. ಒಂದ್ ರೀತಿಯಿಂದ ರಿಪಬ್ಲಿಕ್ ಆಫ್ ರಮ್ಮನಹಳ್ಳಿ ಆಗ್ಬಿಟ್ಟಿದೆ. ಇದಕ್ಕೆ ಕಾರಣ ಮೇಟಿ ಸರಿ ಇಲ್ಲ. ರವಿಕೀರ್ತಿ ಅನ್ನೋರು ಒಳ್ಳೆ ಮನುಷ್ಯ, ಉತ್ತಮವಾದ ಮನುಷ್ಯ, ನಗುಮುಖದ ಮನುಷ್ಯ, ಎಲ್ಲರನ್ನ ಹಚ್ಕೊಂತಾರೆ, ಎಲ್ಲರನ್ನು ಆಜುಬಾಜು ಕೂಡಿಸ್ಕೊಂತಾರೆ. ಆಪರೇಷನ್ ಡಾಕ್ಟ್ರು ತುಂಬಾ ಒಳ್ಳೆಯವರು, ವ್ಯಕ್ತಿ ತುಂಬಾ ಒಳ್ಳೆಯವರು, ಯಾವುದು ಅಂದ್ರೆ ಆ ಜೋರಾಗಿ ಮಾತಾಡೋದಿಲ್ಲ. ಹಾಗೆ ಇಂಥವ್ರನ್ನ ಶಾಲೆ ಹೆಡ್ ಮಾಸ್ಟರ್ ಮಾಡಿದ್ರೆ ಟೀಚರ್ಗಳು ಏನ್ ಮಾಡಬೇಕು? ಒಂದಿಷ್ಟು ಕಿರಿಕಿರ್ತಾವ, ಅವನ್ನ ಸಮಾಧಾನ ಮಾಡ್ಲಿಕ್ಕೂ ಆಗಲ್ಲ ಅಂದ ಮೇಲೆ ಇಲ್ಲಿ ತಾಲೂಕು ಆಫೀಸರ್, ಇಲ್ಲಿ ತಹಸೀಲ್ದಾರ್ ಮಹೇಶ್ ಕುಮಾರ್ ಅವ್ರಿಗೆ ಬರ್ತದೆ, ಅವರು ಹೇಳಿ ಹೇಳಿ ಸಾಕಾಗಿ ಬಿಟ್ಬಿಟ್ರು. ನಂತರ ಇಲ್ಲಿ ಡಿ ಯು ಡಿ ಸಿ, ಇಲ್ಲಿ ಪಂಚಾಯತಿ ಅಲ್ಲಿ ಮೇನ್ ಹುದ್ರಿ ಬರ್ತಾರೆ, ಅಲ್ಲಿ ಪ್ರಿಯದರ್ಶಿನಿ ಮೇಡಮ್ ಅಂತ ಹೇಳಿ ಶೋಕಾಸ್ ನೋಟಿಸ್ಗೆ, ಹಾಗೆ ಇಲ್ಲಿ ಶೋಕಾಸ್ ನೋಟಿಸ್ ನೀಡಿದ್ದಾರೆ ರವಿಕೀರ್ತಿ ಅವರಿಗೆ. ಜೊತೆಗೆ ಇವು ಇಪ್ಪತ್ನಾಲ್ಕು ತಾಸು ಅಂದ್ರೆ ಆ ಇಪ್ಪತ್ನಾಲ್ಕು ತಾಸಿಗೆ ಬೆಲೆನೇ ಇಲ್ಲ, ಮೂರ್ ದಿವಸ ಅಂದ್ರೆ ಮೂರ್ ದಿವಸಕ್ಕೆ ಬೆಲೆನೇ ಇಲ್ಲ. ನಾವೇ ಬರೆದ ಕೆಲವೊಂದು ಪತ್ರಗಳು ಹೆಂಗಿದಾವೆ ಇಲ್ಲಿ ಇಲ್ಲಿ ಜೊತೆಗೆ ಇದು ಒಂದು ನೋಟಿಸು, ನಂತರ ಫೈನಲ್ ನೋಟಿಸ್, ಇದು ಕಾರಣ ಕೇಳಿ ನೋಟಿಸ್. ಇಲ್ಲಿ ಕೆಲವೊಂದು ನಮ್ಮವರೆಗೂ ಬರ್ತಾ ಇದ್ದಾವೆಲ್ಲ, ನೀವು ಏನ್ ಮಾಡ್ತಾ ಇದ್ದೀರಿ ರವಿಕೀರ್ತಿ ಅವರೇ ಅಂತ ಹೇಳಿ ಪ್ರಿಯದರ್ಶಿನಿ ಮೇಡಮ್ ಅವರು ಪತ್ರವನ್ನ ಬರೆದಿದ್ದಾರೆ. ಅಂದ್ರೆ ನೀವು ಕೆಲವೊಂದು ಚಿತ್ರಣಗಳನ್ನ ನಿಮಗೆ ತೋರಿಸ್ತೇವೆ, ಒಳಗಡೆ ದಿನ ಒಂದ್ ರೀತಿಯಿಂದ ಕುಸ್ತಿ ಸಮಾಧಾನ ಮಾಡ್ಲಿಕ್ಕೆ ಒಂದಿಷ್ಟು ಮಂದಿ.
ಅಂದ್ರೆ ರವಿಕೀರ್ತಿಯವ್ರ ಚೇಂಬರ್ನಲ್ಲಿ ಒಂದಿಷ್ಟು ಜನ ಇರ್ತಾರೆ, ಅವರು ರವಿಕೀರ್ತಿ ಅವ್ರಿಗೆ ರೈಟು ಲೆಫ್ಟ್ ಹ್ಯಾಂಡ್ ಅಂತ ತಿಳ್ಕೊಳ್ಳಿ. ಇಲ್ಲಿ ಇನ್ನೊಂದು ಅಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಜು ಬಾಜು ಇರ್ತಾರೆ, ಅವರಿಗೆ right left hand. Bill collector Siddaiah ಅಂತಿದ್ದಾರೆ, ಅವರಿಗೆ ಗುಂಪು ಗುಂಪು. ಎಲ್ಲರೂ ಒಳ್ಳೆಯವರು, ಎಲ್ಲರೂ ಅಲ್ಲಿ ಉತ್ತಮರೇ, ಯಾರು ಕೆಟ್ಟವರಿಲ್ಲ. ಯಾವ ಫೈಲ್ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ನಿಮ್ಮ ಕೆಲಸಗಳನ್ನ ನೀವೇ ಮಾಡ್ಕೊಂಡು ಹೋಗ್ಬೇಕು. ಒಂದ್ ರೀತಿಯಿಂದ ಸೆಲ್ಫ್ ಸರ್ವಿಸ್ ವರ್ಕ್ ಅನ್ನಂಗೆ. ಫೈಲ್ಗಳು ಹೊರಗಡೆ ಕೂಡ ಓಡಾಡ್ತಾವೆ ಸ್ವಾಮಿ. ಇನ್ನ ಮುಂದಿನ ದಿನಗಳಲ್ಲಿ ಯಾವ ಫೈಲ್ ಹೊರಗಡೆ ಬಂದು ಅಂತ ಹೇಳಿ ನಿಮಗೆ ತೋರಿಸ್ತೇವೆ. ಯಾಕಂದ್ರೆ ಇಲ್ಲಿ ಹಾಕಿ ಹಾಕಿ ನಮಗೆ ವಾಂತಿ ಬಂತು ಬಿಟ್ರೆ ಜೊತೆಗೆ ಏನಾದ್ರೂ ಇವ್ರು ಕಲಿತಾರ ಅನ್ನೋದಕ್ಕೆ ಇಲ್ಲ. ಪ್ರಿಯದರ್ಶಿನಿ ಮೇಡಮ್, ಇದು ವಿಶೇಷವಾಗಿ ಈ ಎಪಿಸೋಡನ್ನ ಮಹೇಶ್ ಕುಮಾರ್ ಅವ್ರಿಗೆ, ಪ್ರಿಯದರ್ಶಿನಿ ಮೇಡಮ್ ಅವ್ರಿಗೆ, ಜಿಲ್ಲಾಧಿಕಾರಿಗಳಿಗೆ ಅರ್ಪಿಸ್ತೀವಿ. ಇನ್ ಏನಾದ್ರೂ ಸರಿಯಾಯ್ತು ಅಂದ್ರೆ ನೀವು ಸರ್ಪ್ರೈಸ್ ಆಗಿ ವಿಸಿಟ್ ಮಾಡಿ, ನಿಮಗೆ ಅದ್ಭುತಗಳನ್ನ ನಮ್ಮ ಕ್ಯಾಮ್ರಾ ಮೂಲಕ ನಮ್ಮವರು ತೋರಿಸ್ತಾರೆ. ಇಲ್ಲಿ ಆ ಯಾರೊಬ್ರು ಕೇಳಿದ್ರೆ ಸಮಾಧಾನ ಇಲ್ಲ ಅಂತ ಹೇಳಿದ್ನಲ್ಲ, ಡಿ ಯು ಡಿ ಸಿ ಅವರು ಯೋಜನಾ ನಿರ್ದೇಶಕರು, ಜಿಲ್ಲಾ ನಗರಾಭಿವೃದ್ಧಿ ಕೋಶ ಮೈಸೂರು ಜಿಲ್ಲೆ, ಇವರು ಪತ್ರವನ್ನ ಬರೀತಾರೆ. ಪತ್ರವನ್ನ ಬರೆದಾಗ ಇಲ್ಲಿ ಕೆಲವೊಂದು ನಮ್ಮ ಚಾನೆಲ್ನ ಕೆಲವೊಂದು ತುಣುಕುಗಳನ್ನ ಅವರು ನೋಡಿ ವಿಶ್ಲೇಷಣೆ ಮಾಡಿದ್ದಾರೆ. ಇದರಲ್ಲಿ ಎಲ್ಲವನ್ನ ಉಲ್ಲೇಖ ಮಾಡಿದ್ದಾರೆ. ಹಾಗೆ ಇಲ್ಲಿ ಡಿ ಎಸ್ ಎಸ್ನವರು ಇನ್ನೊಬ್ಬರು ಕೆಲವೊಬ್ಬರು ಅಲ್ಲಿ ಬರೆದಿದ್ದಾರೆ, ಡಿ ಎಸ್ ಎಸ್ ಮಂಜು ಅವರು ಬರೆದಿದ್ದಾರೆ. ನಂತರ ನಮ್ಮ ಸಂಘಟನೆಯವರು ಕೂಡ ಇಲ್ಲಿ ಬರೆದಿದ್ದೀವಿ. ಇಲ್ಲಿ ಎಲ್ಲವನ್ನ ಉಲ್ಲೇಖ ಮಾಡಿ ನೀವು ಸರಿ ಹೋಗ್ತೀರೋ ಇಲ್ಲೋ, ಇಲ್ಲಿ ಈ ಕಾರಣ ಕೇಳುವ ನೋಟಿಸ್ ತಲುಪಿದ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ತಮ್ಮ ಸಮಜಾಯಿಷಿಯನ್ನು ಖುದ್ದು ಸಲ್ಲಿಸುವಂತೆ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬರೆದಿದ್ದಾರೆ. ಏನೂ ಇಲ್ಲ. ನಾನ್ ಟ್ರಾನ್ಸ್ಫರ್ ಆಗಿದ್ದೀನಿ, ನನ್ನ ಜಾಗಕ್ಕೆ ಯಾರೋ ಬರ್ತಾ ಇದ್ದಾರೆ, ನಂದು ಟ್ರಾನ್ಸ್ಫರ್ ಕೂಡ ಪ್ರೀ ಮೆಚ್ಯೂರ್ ಬೇಬಿ. ಅಲ್ಲಿ ಆ ಮೂರ್ತಿಗಳು ನರಸಿಂಹಮೂರ್ತಿ ಅಂತ ಬರ್ತಾರೆ, ವಾಮನ ಮೂರ್ತಿ ಅಂತ ಬರ್ತಾರೆ, ಇನ್ನೊಬ್ರು ಬರ್ತಾರೆ. ಸೀಟಿನಲ್ಲಿ ಕೂಡ್ಲಿಕ್ಕೆ ಒದ್ದಾಡ್ಬಿಟ್ರು ರವಿಕೀರ್ತಿ ಅವರು. ಆದ್ರೆ ಇಲ್ಲಿ ಏನ್ ಆಗ್ತದೆ ಅಂತ ಹೇಳಲಿಕ್ಕೆ ಅವ್ರಿಗೆ ದಮ್ ಇಲ್ವಾ ಅಂತ ನಾನು ಕೇಳ್ತೇನೆ. ಇಲ್ಲಿ ಯಾಕೆ ನೀವು ಈ ರೀತಿ ಇದ್ದೀರಿ? ಒಳ್ಳೆಯವರೇ ನೀವು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಇಷ್ಟಿಷ್ಟು ಯಾಕೆ ಬರ್ತವೆ? ಮೇಟಿ ಸರಿ ಇರ್ಬೇಕು ಸ್ವಾಮಿ. ಇಲ್ಲಿ ಹೇಳ್ಬೇಕಂದ್ರೆ ನೀವು ಸರಿ ಇದ್ರೆ ಕರೆದು ಬರ್ರಿ, ಇಲ್ಲಿ ಏನಾಯ್ತು, ಇದು ಯಾಕೆ ಮಾಡಿಲ್ಲ, ನೀವು ಅಂಡರ್ಸ್ಟ್ಯಾಂಡಿಂಗ್ ಏನಂದ್ರೆ ನಿಮ್ಮ ಸೀಟನ್ನು ಉಳಿಸ್ಕೊಳ್ಳಿಕ್ಕೆ ನಿಮ್ಮ ಒದ್ದಾಟ, ಹಾಗೆ ನಾವು ಎಲ್ಲವೂ ಕೆಲಸ ಮಾಡಿದ್ರು ಕೂಡ ನಮ್ಮ ಮೇಲೇನೆ ಜಾಸ್ತಿ ಅಂತ ಹೇಳಿ ಅಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟ್ರು, ಇಲ್ಲಿ ಅವು ಇಬ್ಬರ ಮಧ್ಯೆ ಬಿಲ್ ಕಲೆಕ್ಟ್ರು. ಈಗ ಒಬ್ರಿಗೊಬ್ರು ಕ್ಯಾರಂ ಬೋರ್ಡ್ ಕಾಯಿನ್ ಅಂತ ಹೇಳಿ ಎಲ್ಲೆಲ್ಲ ಹೋಗ್ಬಿಟ್ಟಿದ್ದಾರೆ. ಹೋದವರು ಕೂಡ ಮತ್ತೆ ವಾಪಸ್ ಮರಳಿ ಗೂಡಿಗೆ ಬರ್ತಾ ಇದ್ದಾರೆ. ಆದ್ರೆ ಜನರ ಸಮಸ್ಯೆ ಮಾತ್ರ ಹೆಂಗಿದೆ ಅಂತ ಹೇಳಿ ನಿಮಗೆ ಗರುಡ ತೋರಿಸ್ತದೆ. ಜೊತೆಗೆ ಇದು ಒಂದ್ ರೀತಿಯಿಂದ ಫೈನಲ್ ವೆಂಚರ್ ಅಂತ ಹೇಳ್ತೇನೆ, ಸರಿ ಹೋಗ್ಬೇಕು, ಇಲ್ಲಾಂದ್ರೆ ಕಂಟಿನ್ಯೂಸ್ ಆಗಿ ಲೈವ್ ಹೊಡಿಬೇಕಾಗ್ತದೆ. ಇಲ್ಲಿ ಮಿನಿಸ್ಟರ್ಗಳು ಬಂದು ವಿಸಿಟ್ ಮಾಡಲೇಬೇಕಾಗ್ತದೆ. ವಿಶೇಷವಾಗಿ ಮಹೇಶ್ ಕುಮಾರ್ ಸರ್ ಈ ಎಪಿಸೋಡ್ ನೋಡಿದ್ಮೇಲೆ ಸರ್ಪ್ರೈಸ್ ಆಗಿ ವಿಸಿಟ್ ಮಾಡಿ. ನಾವು ಬರ್ತಾ ಇದ್ದೀವಿ ಅಂತ ಹೇಳಿದ್ರೆ ಎಲ್ಲವೂ ಹೇಳ್ತಾರಲ್ಲ, ಆ ತಗ್ಗಿನ ರೋಡುಗಳಲ್ಲಿ ಡಾಂಬರ್ ಹಾಕಿ ಮಿನಿಸ್ಟರ್ ಬರ್ತಾರ, ಸಿದ್ದರಾಮಯ್ಯ ಓಡಾಡ್ತಾರ ಅಂದಾಗ ರೋಡುಗಳು ಹೆಂಗ್ ಉತ್ತಮ ಆಗ್ತವೆ. ನಂತರ ಆ ಚಕ್ಡಿನಲ್ಲಿ ಹೋದಾಗ ಆ ಅಲುಗಾಡುವಿಕೆ ಏನಿದೆ ಅಲ್ಲ, ಅದು ಜನರಿಗೆ ಪ್ರೀತಿ. ಇಲ್ಲಿ ನಿಜವಾಗ್ಲೂ ಆ ಸಂಬಂಧಪಟ್ಟವರಿಗೆ ನಾನು ಹೇಳ್ತೇನೆ, ಯಾಕಂದ್ರೆ ಸರ್ಕಾರ ನಿಮ್ದು, ಖಾತೆ ನಿಮ್ದು, ಖ್ಯಾತೆ ಮಾತ್ರ ಈ ಕಡೆ. ಇಲ್ಲಿ ಕಾರಣ ಕೇಳುವ ನೋಟಿಸಿನ ಒಂದು ಕಾಪಿ ಪ್ರತಿ ಗರುಡನ ಬಳಿ ಇದೆ. ಶ್ರೀ ರವಿಕೀರ್ತಿ ಮುಖ್ಯಾಧಿಕಾರಿ, ಪಟ್ಟಣ ಪಂಚಾಯಿತಿ ರಮ್ಮನಹಳ್ಳಿ ಆದ ನಿಮಗೆ ತಿಳಿಸು ತಿಳಿಯಪಡಿಸುವುದೇನೆಂದರೆ, ರಮ್ಮನಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಸ್ವತ್ತುಗಳಿಗೆ ಈ ಖಾತೆ ಮಾಡಿಕೊಡಲು ವಿಳಂಬ ಮಾಡುತ್ತಿರುವ ಕುರಿತು ಮತ್ತು ಕಂದಾಯ ವಿಭಾಗದ ನೌಕರರ ವಿರುದ್ಧ ಈ ಖಾತಾ ವಿತರಿಸಲು ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಇಡುತ್ತಿರುವ ಕುರಿತು ಸಾರ್ವಜನಿಕರಿಂದ ಹಾಗೂ ಸಂಘ ಸಂಸ್ಥೆಗಳಿಂದ ಈ ಕಚೇರಿಗೆ ದೂರುಗಳು ಸ್ವೀಕೃತಗೊಂಡಿರುತ್ತವೆ. ಇದು ಅಲ್ಲಿ ಜಿಲ್ಲಾ ನಗರಾಭಿವೃದ್ಧಿ ಕೋಶ, ಜಿಲ್ಲಾಧಿಕಾರಿಗಳ ಕಾರ್ಯಾಲಯ, ಮೈಸೂರು ಜಿಲ್ಲೆ, ಮೈಸೂರು ಅವರಿಂದ ಒಂದು ಲೆಟರ್ ಕಾಪಿ ಗರುಡನ ಬಳಿ ಇದೆ. ನೀವು ನಿಮ್ಮ ಅಧೀನದಲ್ಲಿ ಕರ್ತವ್ಯ ನಿರುತ್ತ ನಿರ್ವಹಿಸುತ್ತಿರುವ ಅಧಿಕಾರಿಗಳು, ನೌಕರರು ಸಹ ಸಹಕಾರ ಮಾಡ್ತಾ ಇಲ್ಲ ಅಂತೇಳಿ ಮೌಖಿಕವಾಗಿ ಹೇಳಿದ್ದಾರೆ, ಓರಲ್ಲಿ ಹೇಳಿದ್ದಾರೆ. ಅದರಲ್ಲಿ ಭಯ, ತುಂಬಾ ಭಯ, ಯಾಕಂತ ಗೊತ್ತಿಲ್ಲ. ಮೌಖಿಕವಾಗಿ ಚರ್ಚಿಸಿರುತ್ತೀರಿ. ಸಹಕರಿಸದ ಹಾಗೂ ಸಾರ್ವಜನಿಕ ಕೆಲಸ ಕಾರ್ಯಗಳನ್ನು ತಡ ಮಾಡುವ ಅಧಿಕಾರಿ ನೌಕರರ ಕುರಿತು ಸೂಕ್ತ ಕ್ರಮ ಕೈಗೊಳ್ಳಲು ಮೇಲಾಧಿಕಾರಿಗಳಿಗೆ ಪ್ರಸ್ಥಾನ ಪ್ರಸ್ತಾವನೆಯನ್ನು ಸಲ್ಲಿಸುವುದು ನಿಮ್ಮ ಆದ್ಯ ಕರ್ತವ್ಯ. ನೀವು ಈವರೆಗೆ ಈ ಕುರಿತು ವರದಿಯನ್ನು ಸಲ್ಲಿಸದೇ ಇರುವುದು ನಿಮ್ಮ ಕರ್ತವ್ಯ ಲೋಪ. ತಗೊಂಡ ನಿಜವಾಗ್ಲೂ ಚೆನ್ನಾಗೇ ಬರ್ಸಿದ್ದಾರೆ ಇಲ್ಲಿ. ಈ ಖಾತಾ ವಿತರಣೆ ವಿಚಾರವಾಗಿ ಹಲವು ಬಾರಿ ನಿಯಮಾನುಸಾರ ನಿಗದಿತ ಅವಧಿಯೊಳಗೆ ಅಂದ್ರೆ ಅವಧಿಯೊಳಗೆ ಸಾರ್ವಜನಿಕರು ಈ ಖಾತಾ ವಿತರಿಸಲು ಕ್ರಮ ಕೈಗೊಳ್ಳಲು ಸೂಚಿಸಿದರು ಮೇಲಿಂದ ಮೇಲೆ ಈ ಕಚೇರಿಗೆ ದೂರುಗಳು ಬರ್ತಾ ಇದ್ದಾವೆ. ಬೈಪಾಸ್ ಮಾಡಿ ಜನರು ನಮ್ಮ ಹತ್ರ ಬರಕತ್ತಾರೆ, ಯಾಕಂದ್ರೆ ಮೇಟಿ ಸರಿ ಇಲ್ಲ.
ಬರುತ್ತಿದ್ದು, ಕಚೇರಿಯ ಮುಖ್ಯಸ್ಥರಾಗಿ ಕಚೇರಿಯ ದೈನಂದಿನ ಕೆಲಸ ಕಾರ್ಯಗಳನ್ನು ಸುಗಮವಾಗಿ ನಡೆಸಿಕೊಂಡು ಹೋಗುವುದು ನಿಮ್ಮ ಆದ್ಯ ಕರ್ತವ್ಯವಾಗಿರುತ್ತದೆ. ನೀವು ಹೆಡ್ ಮಾಸ್ಟ್ರು, ನೆನಪಿರಲಿ ಅಂತ ಒತ್ತಿ ಒತ್ತಿ ಹೇಳಿದ್ದಾರೆ. ನಿಮ್ಮ ಕರ್ತವ್ಯ ನಿರ್ವಹಣೆಯಲ್ಲಿ ನಿರ್ಲಕ್ಷ್ಯತೆ ವಹಿಸುವುದರಿಂದ ವ್ಯಾಪಕವಾಗಿ ದೂರುಗಳು ಮೇಲಾಧಿಕಾರಿಗಳಿಗೆ ಸಲ್ಲಿಕೆಯಾಗುತ್ತಿದ್ದು, ನಿಮ್ಮ ಕರ್ತವ್ಯ ನಿರ್ವಹಣೆಯಲ್ಲಿ ನೀವು ಸಂಪೂರ್ಣರಾಗಿ ವಿಫಲರಾಗಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿರುತ್ತದೆ. ಸ್ವಾಮಿ, ಇದಕ್ಕಿಂತ ವಿಶ್ಲೇಷಣೆ ಬೇಕಾ? ನಿಮ್ಮ ಅಧೀನ ಸಿಬ್ಬಂದಿಗಳ ಕಾರ್ಯಗಳನ್ನು ಮೇಲ್ವಿಚಾರಣೆ ಮಾಡುವಲ್ಲಿ ವಿಫಲರಾಗಿರುವುದರಿಂದ ರಮ್ಮನಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಸಾರ್ವಜನಿಕರ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಯದೆ ಕಚೇರಿಯ ಅಧಿಕಾರಿ ಸಿಬ್ಬಂದಿ ಕರ್ತವ್ಯ ನಿರ್ವಹಣೆಯಲ್ಲಿ ಉದಾಸೀನತೆಯ ಭ್ರಷ್ಟಾಚಾರದ ದೂರುಗಳು ಬರಲು ಕಾರಣವಾಗಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿರುತ್ತದೆ. ಮುಖ್ಯಾಧಿಕಾರಿಯಾಗಿ ಕಚೇರಿಯ ಸಿಬ್ಬಂದಿಗಳಿಂದ ಅವರು ಅವರಿಂದ ಸಾರ್ವಜನಿಕ ಕೆಲಸಗಳಾದ ಈ ಖಾತಾ ವಿತರಣೆ ಹಾಗೂ ಸಣ್ಣ ಪುಟ್ಟ ಸಮಸ್ಯೆಗಳಿಗೂ ಸಾರ್ವಜನಿಕರು ಜಿಲ್ಲಾಧಿಕಾರಿಗಳ ಕಚೇರಿ ಭೇಟಿ ನೀಡಿ ದೂರುಗಳನ್ನು ಸಲ್ಲಿಸುತ್ತಿರುವುದು ನಿಮ್ಮ ಕರ್ತವ್ಯ ಲೋಪದ ಗಂಭೀರ ಆರೋಪವಾಗಿರುತ್ತದೆ. ಮುಂದುವರೆದು ರಮ್ಮನಹಳ್ಳಿ ಪಟ್ಟಣ ಪಂಚಾಯಿತಿ ಕಂದಾಯ ವಿಭಾಗ ಅಧಿಕಾರಿ ವ ನೌಕರರ ವಿರುದ್ಧ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ವಿಸ್ತಾರವಾಗಿ ವರದಿಯನ್ನು ಸಾರ್ವಜನಿಕವಾಗಿ ಬಿತ್ತರಿಸಿ ಕಚೇರಿಯ ಕಾರ್ಯನಿರ್ವಹಣೆಯ ಕುರಿತು ಗಂಭೀರವಾಗಿ ವಿಮರ್ಶೆ ಮಾಡಲಾಗಿರುತ್ತದೆ, ಗರುಡನ ಹೇಳಿರುತ್ತದೆ. ಆದರೂ ಮುಖ್ಯಾಧಿಕಾರಿಯಾಗಿ ತಾವು ಈವರೆಗಿನ ಯಾವುದೇ ಕ್ರಮವನ್ನು ನೀವು ಇಲ್ಲಿ ಯಾವುದು ಕೈಗೊಂಡಿಲ್ಲ ನೀವು. ಹಾಗೂ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಬಿತ್ತರವಾದ ಸುದ್ದಿಗಳ ಕುರಿತು ಯಾವುದೇ ವರದಿಯನ್ನು ಮೇಲಾಧಿಕಾರಿಗಳಿಗೆ ಈವರೆಗೂ ಸಲ್ಲಿಸಿರುವುದಿಲ್ಲ. ತಮ್ಮ ಕಚೇರಿಯ ವಿರುದ್ಧ ಬರುತ್ತಿರುವ ಬಹುತೇಕ ದೂರುಗಳು ಕಂದಾಯ ವಿಭಾಗಕ್ಕೆ ಸಂಬಂಧಿಸಿದ ದೂರುಗಳಾಗಿದ್ದು, ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ, ಸ್ವಲ್ಪ ನೋಡಿ, ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರಗತಿ ಅಲ್ಲಿ ಹೇಳ್ತಾರಲ್ಲ, ಏನೇನು ಪ್ರೋಗ್ರೆಸ್ ಇದೆ ಅಂತೇಳಿ, ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಪ್ರತಿ ಮಾಹೆ ಈ ಖಾತಾ ವಿತರಣೆಯಲ್ಲಿ ಇಂತಿಷ್ಟು ಪ್ರಗತಿ ಆಗಬೇಕೆಂದು ಸಭೆಯಲ್ಲಿ ಸೂಚಿಸುತ್ತಾರೆ. ಆದರೂ ಆದರೂ ಈ ಖಾತಾ ವಿತರಣೆಯ ಕುರಿತು ವ್ಯಾಪಕ ದೂರುಗಳು ಮೇಲಾಧಿಕಾರಿಗಳಿಗೆ ಸಲ್ಲಿಕೆಯಾಗುತ್ತಿದ್ದು ಕಂಡು ಬಂದಿರುವುದರಿಂದ ಈ ಕಾರಣ ಕೇಳುವ ನೋಟಿಸ್ ತಲುಪಿದ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ನೀವು ಸಮಜಾಯಿಷಿ ಖುದ್ದು ಸಲ್ಲಿಸುವಂತೆ ಸೂಚಿಸಿದೆ. ಸಲ್ಲಿಸಿದಾರೆ ಗೊತ್ತಿಲ್ಲ, ತಪ್ಪಿದ್ದಲ್ಲಿ ತಮ್ಮ ಹೇಳಿಕೆ ಏನೂ ಇಲ್ಲ ಅಂತ ಹೇಳಿ ಪರಿಗಣಿಸಿ ಕೆ ಸಿ ಎಸ್ ಆರ್ ಮತ್ತು ಸಿ ಸಿ ಎ ನಿಯಮ ವರ್ಗೀಕರಣ ನಿಯಂತ್ರಣ ಮತ್ತು ಮೇಲ್ಮನವಿ ಬ್ರಾಕೆಟ್ನಲ್ಲಿ ಹತ್ತೊಂಬತ್ತು ನೂರ ಐವತ್ತೇಳರ ಅನ್ವಯ ಸರ್ಕಾರಕ್ಕೆ ಶಿಸ್ತು ಕ್ರಮ ಕೈಗೊಳ್ಳಲು ಶಿಫಾರಸು ಮಾಡಲಾಗುವುದು. ಯೋಜನಾ ನಿರ್ದೇಶಕರು, ಜಿಲ್ಲಾ ನಗರಾಭಿವೃದ್ಧಿ ಕೋಶ, ಮೈಸೂರು ಜಿಲ್ಲೆ, ಮೈಸೂರು. ರವಿಕೀರ್ತಿ ಮುಖ್ಯ ಅಧಿಕಾರಿ, ಪಟ್ಟಣ ಪಂಚಾಯಿತಿ ರಮ್ಮನಹಳ್ಳಿಗೆ ಒಂದು ಲೆಟರ್, ಒಂದು ಲವ್ ಲೆಟರ್, ಒಂದು ಸ್ಟ್ರಾಂಗ್ ಲೆಟರ್ ಅನ್ನ ಬರೆದಿದ್ದೆ. ಇಲ್ಲಿ ನಗರಾಭಿವೃದ್ಧಿ ಕೋಶ, ಜಿಲ್ಲಾಧಿಕಾರಿಗಳ ಕಚೇರಿ, ಮೈಸೂರು. ಅಂದ್ರೆ ಪ್ರತಿ ಸತಿ ಇಲ್ಲಿ ಹೆಡಮಾಸ್ಟರ್ ಹೇಳ್ಸ್ಕೊಂತಿದಾರೆ. ಜೊತೆಗೆ ಸಾಮ್ಯದ ಕೊರತೆ ಅಂದ್ರೆ ಆಂತರಿಕ ಮೀಟಿಂಗ್ ಇಲ್ವೇ ಇಲ್ಲ. ಯಾರಾದ್ರೂ ನೋಡ್ರಿ, ನಿಮಗೆ ಇದು ಒಂದ್ ರೀತಿಯಿಂದ ಎಮ್ಮೆ ಕೊಂಡವಾಡಕ್ಕಿಂತ ಜಾಸ್ತಿ ಕಾಣ್ತದ ಹೆಂಗೆ? ನಿಮಗೆ ಕೆಲವೊಂದು ಒಂದು ಸಣ್ಣ ಝಲಕಗಳನ್ನ ತೋರಿಸ್ತೇನೆ, ಯಾವ ರೀತಿ ಗುದ್ದಾಟ ಇರ್ತವೆ. ಕೆಲವೊಂದ್ ಸತಿ ಟೆಕ್ನಿಕಲ್ ಎಸ್ಪೆಕ್ಟ್ ಇರ್ತವೆ, ಒಪ್ಪಣಂತೆ. ಕೆಲವೊಂದ್ ಸತಿ ಎಲ್ಲ ವಜ್ಜೆಯನ್ನ ಕೆಲವೊಬ್ಬರ ಮೇಲೆ ಹಾಕ್ಲಿಕ್ಕೆ ಹೋಗ್ತಾರೆ. ಜೊತೆಗೆ ರಾಜಕೀಯ, ಇಲ್ಲಿ ಒಂದಿಷ್ಟು ರಾಜಕೀಯ ಬಂದಿದೆ. ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ, ಅವನ್ ಕಂಡ್ರೆ ಇವ್ರಿಗಾಗಲ್ಲ. ಯಾಕೆ ಆಗಲ್ಲ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ. ಇಲ್ಲಿ ಇಷ್ಟೊಂದು ಶೋಕಾಸ್, ಇಲ್ಲಿ ನಾವು ಮಹೇಶ್ ಕುಮಾರ್ ಅವ್ರಿಗೆ ಹೇಳೋದು, ಬನ್ನಿ ಕೂರಿಸಿ ಸಾರ್ವಜನಿಕರನ್ನ ಕೇಳಿ. ಕೆಲವೊಂದನ್ನ ಹೇಳ್ತಾರಲ್ಲ, ಅವ್ರ ತರಪಿ ಕೆಲವೊಂದಿಷ್ಟು ಮಂದಿ ಬ್ಯಾಟಿಂಗ್ ಮಾಡ್ತಾರೆ, ರವಿ ಕೀರ್ತಿ ಅವ್ರ ಪರವಾಗಿ ಒಂದಿಷ್ಟು ಮಂದಿ ಬ್ಯಾಟಿಂಗ್ ಮಾಡ್ತಾರೆ, ಹಾಗೆ ಬಿಲ್ ಕಲೆಕ್ಟರ್ ಪರವಾಗಿ ಒಂದಿಷ್ಟು ಬ್ಯಾಟಿಂಗ್ ಮಾಡ್ತಾರೆ, ಇಲ್ಲಿ ರೆವೆನ್ಯೂ ಇನ್ಸ್ಪೆಕ್ಟರ್ ಪರವಾಗಿ ಒಂದಿಷ್ಟು ಮಂದಿ ಬ್ಯಾಟಿಂಗ್ ಮಾಡ್ತಾರೆ. ಹಂಗಾದ್ರೆ ಎಲ್ಲರೂ ಎಲ್ಲರ ಪರವಾಗಿ ಬ್ಯಾಟಿಂಗ್ ಮಾಡುವಾಗ ಸಮಸ್ಯೆಗಳು ಯಾಕೆ ಮತ್ತೆ ಇನ್ನೂ ಉದ್ಭವ ಆಗ್ತಾವಿದೆ ಅಂದ್ರೆ ಪರಿಹಾರ ಇಲ್ವಾ? ಇದು ಒಂದು ಗಂಭೀರ ಎಪಿಸೋಡ್ ಅಂತ ತಗೊಳ್ಳಿ. ಇದು ಇವರ ಪರವಾಗಿ ಅವರ ವಿರುದ್ಧ ಅವರು ಹೇಳಿ ಕಳಿಸಿದ್ರು, ಇವರು ಕೊಟ್ಟರು ಅಲ್ಲ. ಇಲ್ಲಿ ದಾಖಲೆಗಳು ಮಾತಾಡ್ತಾ ಇದ್ದಾವೆ. ಯಾಕೆ ಹಿಂಗೆ ವಿಳಂಬ ಅಂದ್ರೆ ಇಲ್ಲಿ ನಿಮ್ಮ ಕಾಯಕ ಅಂತ ಹೇಳೋಂಗ ಆಗ್ಬಿಟ್ಟಿದೆ. ಅರ್ಧಕ್ಕರ್ಧ ಸಮಯ ಅಲ್ಲಿ ಬೇಕರಿನಲ್ಲಿ ಚಹಾ ಕುಡಿಲಿಕ್ಕೆ, ಒಂದಿಷ್ಟು ಇಂದಿರಾ ಕ್ಯಾಂಟೀನಲ್ಲಿ, ಒಂದಿಷ್ಟು ಹೊರಗಡೆ, ಜೊತೆಗೆ ಅಲ್ಲಿ ರಿಂಗ್ ರೋಡ್ನಲ್ಲಿ ಭೇಟಿ ಆಗ್ಲಿಕ್ಕೆ ಅಂತ ಹೇಳಿ ಒಂದಿಷ್ಟು ಬೇರೆ ಯಾರ್ಯಾರ್ದ ಕಾರ್ ಬರ್ತವೆ, ಆ ಬಂಗಾರ ಬೆಳ್ಳಿ ಹಾಕ್ಯಂಡ್ ಬಂದ್ರ ಅವ್ರಿಗೆ ಓಲೈಸ್ಲಿಕ್ಕೆ, ಸೆಲ್ಯೂಟ್ ಹೊಡಿಲಿಕ್ಕೆ ಒಂದಿಷ್ಟು ಹೋಗ್ಬಿಡ್ತಾರೆ. ನಾವು ಅವ್ರ ಕಡೆಯಿಂದ ಬಂದಿದ್ದೀವಿ, ಇವ್ರ ಕಡೆಯಿಂದ ಬಂದಿದ್ದೀವಿ ಅಂದ್ರೆ ಅವ್ರ ಗಾಡಿ ಮೇಲೆ ಹತ್ತಿ ಹೋಗ್ಬಿಡ್ತಾರೆ. ಸೀಟಿನ ಮೇಲೆ ಅರಾಲ್ ಡೇಟ್ ಹಾಕೊಂಡು ಕೂತಿದ್ದು ನಾಲ್ಕಾಣೆ ಎಂಟಾಣೆ ಎಲ್ಲರ ಹಣೆ ಬಾರ. ಹಿಂಗ್ಯಾಕೆ ಕರ್ತವ್ಯವೇ ದೇವರು ಅಂತ ಕೆಲಸ ಮಾಡಿದಾಗ ಯಾರೂ ಬರೋದಿಲ್ಲ, ನಾವು ಹೇಳೋದಿಲ್ಲ, ಏನು ಹೇಳೋದಿಲ್ಲ. ಇಲ್ಲಿ ಸಮಯ ಅಪ್ಲಿಕೇಶನ್ ಕೊಟ್ಟಿದ್ದು, ಅಪ್ಲಿಕೇಶನ್ ಅಲ್ಲಿ ವಿಲೇಖ ಆಗಿದ್ದು, ಡೇಟ್ಗಳನ್ನು ನೋಡಿ. ಸುಳ್ಳ ಹೊರಗಡೆ ಒಂದು ಬೋರ್ಡ್ ಇರ್ತದೆ, ಏಳು ದಿವಸದ ಒಳಗೆ, ಎಂಟು ದಿವಸದ ಒಳಗೆ, ಈಗ ಈಗ ಆ ಪತ್ರ ಈ ಪತ್ರ ಇಷ್ಟು ದಿವಸದ ಒಳಗೆ, ಅದಕ್ಕೇನು ಸಂಬಂಧನೇ ಇಲ್ಲ, ಏನು ನಡೀತಾ ಇಲ್ಲ ಸರಿಯಾಗಿ ಅಂತ ಹೇಳ್ತಾ ಇಲ್ಲಿ ಹೇಳ್ತಾರಲ್ಲ, ನಿಜವಾಗ್ಲೂ ಮಾಳಿಗೆ ಸೋರ್ತಾ ಇದೆ, ಹಾಗೆ ಇಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಹೇಳ್ತಾ ಇನ್ನಾದ್ರೂ ಎಲ್ಲವೂ ಸರಿ ಇರ್ಲಿ ಅಂತ ಹೇಳಿ ಈ ಎಪಿಸೋಡನ್ನು ವಿಶೇಷವಾಗಿ ನಾವು ಮೈಸೂರಿನ ಡಿ ಸಿ ಅವರಿಗೆ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ನಮಸ್ಕಾರ.
ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ ನೋಡಿರಯ್ಯ, ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ. ಮಾಟವಾಗಿ ನಿಜ ಬ್ರಹ್ಮಜ್ಞಾನದಲ್ಲಿ, ಮಾಟವಾಗಿ ನಿಜ ಬ್ರಹ್ಮಜ್ಞಾನದಲ್ಲಿ ಕೋಟಿ ಕರ್ಮ ಸಂಹರಿಸಿದ ಧರ್ಮದ ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ ನೋಡಿರಯ್ಯ, ತೋಟವ ನೋಡಿರಯ್ಯ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.